ಏನೆಲ್ಲ ರೇಟು ಜಾಸ್ತಿ ಆಗೈತಪ್ಪ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ. ಅಯ್ಯೋ ರಾಮ, ಯಾವ್ದಪ್ಪ ಫೋನ್ ಈಗ? ಇವಳ ಫೋನ್ ಮಾಡ್ತಾವಳೆ. ಹಲೋ, ಹ್ಞೂ ಇದೀನಿ ಮನೇಲೆಯ. ಇರ, ಯಾವ್ದೋ ಫೋನ್ ಬತ್ತೈತೆ. ಈರುಳ್ಳಿ ಬೆಳ್ಳುಳ್ಳಿ ಬೇಕಂತ ಈಕಿಗೆ. ಕಣ್ಣು ಕುಕ್ಕು ಬಿಡ್ತೇನೆ, ನೋಡ್ಬಿಟ್ಲೆ ನಾ ಕೆಳಗಿಂದ ಎತ್ಕೊಂಬಂದಿದ್ದ. ಇನ್ನೂರು ರೂಪಾಯಿ ಕೆಜಿ ಇತ್ತು ಕಣ್ರಿ ಅವಾಗ. ಅವಾಗ ನಾಲ್ಕು ಬೆಳ್ಳುಳ್ಳಿ ನಾಲ್ಕು ಈರುಳ್ಳಿ ಇಸ್ಕೊಂಡಿದ್ದಾಳೆ, ಅದನ್ನೇ ಕೊಡೋಕೆ ಹೋಗ್ತೇ ಇಲ್ಲ. ಮತ್ತೆ ಇದನ್ನ ನೋಡ್ಬಿಟ್ಲಲ್ವಾ, ಅಕ್ಕ ನಾಲ್ಕು ಈರುಳ್ಳಿ ನಾಲ್ಕು ಎಡೆ ಬೆಳ್ಳುಳ್ಳಿ ಇದ್ರೆ ಕೊಡಕ್ಕ ಅಂತ ಕೇಳ್ತಾಳೆ. ಈಗ ನಾನೂರು ರೂಪಾಯಿ ಕೆಜಿ ಬೆಳ್ಳುಳ್ಳಿ ಕಣ್ರಿ. ನೋಡ್ರಿ, ಹಂಗೂ ಕೆಟ್ಟವ್ರು ಹಿಂಗೂ ಕೆಟ್ಟವ್ರು, ನಾವು ಪೂರ್ತಿ ಕೆಟ್ಟರೇ ಆಗ್ಬಿಡೋಣ ಬಿಡಿ. ಹಾ, ಅವಳು ಬಿಡಲ್ಲ, ಇನ್ನ ಕೊಡೋವರೆಗೂ ಬಿಡಲ್ಲ. ಅವಳಿಗೆ ಫೋನ್ ಮಾಡ್ತಾನೇ ಇರ್ತಾಳೆ ನೋಡ್ರಿ. ಎಷ್ಟಿರ್ಬೇಕು ಅಷ್ಟಿರ್ಬೇಕಂಡ್ರಿ. ನಾವ್ ಅಕ್ಕಪಕ್ಕದಲ್ಲಿ ನಾವ್ ಜಾಸ್ತಿ ಇರ್ತೀವಿ ನೋಡ್ರಿ, ಅದೇ ನಾವ್ ದೊಡ್ಡ ತಲೆನೋವು ನಮ್ಗೆ. ಜಾಸ್ತಿ ಹಚ್ಕೊಳಕ್ ಹೋಗ್ಬಾರ್ದು. ಹಲೋ ಹಲೋ, ಕೇಳಿಸ್ತಾ ಇಲ್ಲ ಕಣೆ, ನೀನ್ ಏನ್ ಹೇಳ್ತಿ ಕೇಳಿಸ್ತಾನೆ ಇಲ್ಲಪ್ಪ. ಸರಿ, ಆಮೇಲೆ ಮಾಡ್ತೀನಿ ತಡಿ, ಸ್ವಿಚ್ ಆಫೇ ಮಾಡ್ಬಿಡ್ತೀನಿ. ಅಯ್ಯೋ, ಅಕ್ಕಪಕ್ಕದವ್ರಿಗೆ ಕೊಟ್ರು ನಿಷ್ಠುರ ಆಗ್ತೀವಿ, ಕೊಡ್ದೇನೆ ನಿಷ್ಠುರ. ಬಂದೇ ಬಿಟ್ಲು ಕಣ್ರಿ, ಸ್ವಿಚ್ ಆಫ್ ಮಾಡ್ಬಿಟ್ಟೆ, ಬಂದೇ ಬಿಟ್ಲು ನೋಡ್ರಿ.